ಲೋ ಮಂಜ, ನಮ್ಮ ಸ್ಕೂಲ್ಗೆ ಹೊಸ ಟೀಚರ್ ಬಂದವ್ರಂತೆ ಕಣಲ್ಲ. ಹ್ಞೂ, ಬೆಂಗಳೂರಿಂದ ಬಂದವ್ರಂತೆ, ಇಂಗ್ಲೀಷ್ ಟೀಚರು. ಅವ್ರೇನಿಲ್ವಂತೆ ಕಣೋ, ಸರಿಯಾಗಿ ಒಯ್ತಾರಂತೆ. ಅವ್ರು ಹೇಳಿದ್ ಕೇಳ್ಬೇಕಂತ ಅಷ್ಟೇ ಅಂತೆ. ಹ್ಞೂ, ದಿನ ಇಂಗ್ಲೀಷ್ನಾಗೆ ಮಾತಾಡ್ಬೇಕಂತೆ, ಹ್ಞೂ, ಇಂಗ್ಲೀಷ್ ಪಾಠನೇ ಓದ್ಬೇಕಂತೆ. ನಾವೇ ಎದ್ದು ನಿಂತ್ಕೊಂಡು ಇಲ್ಲಿ ಓದ್ಬೇಕಂತೆ ಕಣೋ, ಇಲ್ಲಾಂದ್ರೆ ಏನಿಲ್ವಂತೆ, ಗೆಣಿ ಗೆಣಿಗೆ ಒಯ್ತಾರಂತವ್ರು. ಹ್ಞೂ ಹ್ಞೂ ಇನ್ಮ್ಯಾಲೆ ನಮ್ಮೂರಾಗೆ ಇರ್ತಾರಂತ ಕಣೋ, ರೂಮ್ ಮಾಡ್ಕೊಂಡವರು. ಬೆಂಗಳೂರಿಂದ ಓಡಾಡೋಕ್ಕೆ ದೂರ ಆಗ್ತೈತೆ, ಅದಕ್ಕೆ ಇಲ್ಲೇ ಯಾವ್ದನ ಒಂದು ಮನೆ ಮಾಡ್ಕೊಂಡು ಇರ್ತೀನಿ ಅಂತನ ಹೇಳಿರಂತೆ. ಊರಾಗೆಲ್ಲ ಮಾತಾಡ್ತಿದ್ರು ಕಣೋ. ಇವತ್ತು ಬರ್ತಾರಂತೆ ಟೀಚರು.
ನಿಜನೇನಲ್ಲ ಪ್ರದೀಪ? ಲೋ, ನಮ್ಗೆ ಇಂಗ್ಲಿಷ್ನಾಗ ಯಾತು ಮಾತಾಡಕ್ ಬರಲ್ವಲ್ಲ, ಏನ್ಲ ಮಾಡೋದು? ಹಾ, ಹ್ಮ್, ಪಾಠ ಓದಕ್ಕೂ ಬರಲ್ಲ ಇಂಗ್ಲಿಷ್ನಾಗೆ. ಬೇಕಾದ್ರೆ ಎ ಬಿ ಸಿ ಡಿ ಹೇಳು ಅಂದ್ರೆ ಜಡ್ ತಕ ಹೇಳ್ತೀನಿ ನಾನೇನು. ಆದ್ರೆ ಇಂಗ್ಲಿಷ್ನಾಗ ಮಾತಾಡೋ ಅಂದ್ರೆ ಹಂಗಾರಲ್ಲ. ಏನ್ ಮಾಡೋದಲ್ಲ ಪ್ರದೀಪ ಇವಾಗ?
ಲೋ ಮಂಜ, ನಿಮ್ಮ ಅಪ್ಪಯ್ಯ ಹೆಂಗೋ ಇಂಗ್ಲೀಷ್ನಾಗ ಮಾತಾಡ್ತೈತೆ. ಹ್ಞೂ, ಟೀಚರ್ ಹೇಳಿದ್ನೆಲ್ಲ ನಿಮ್ಮ ಅಪ್ಪ ಇಂತ ತಗೊಂಡೋಗಿ ಹೇಳಿರೆ ಹ್ಞೂ ಹೆಂಗೋ ನಿಮ್ಮ ಅಪ್ಪ ಹೇಳ್ಕೊಂಡ್ ಕೊಡ್ತೈತೆ, ನೀನು ಹೆಂಗ ಕಲೀತೀಯ. ನಮ್ಮನೆಗೆ ಇಂಗ್ಲೀಷ್ನಾಗ ಯಾರು ಹೇಳ್ಕೊಂಡ್ ಕೊಡಲ್ಲ ಕಣಲೋ. ಹ್ಞೂ, ಏನು ಮಾಡೋದಲ್ಲ ಮಂಜ, ಹೇಳಲ್ಲ.
ಹ್ಮ್, ಈ ನನ್ನ ಮಗ ಹೇಳೋದ್ ನೋಡಿ ಹೆಂಗೆ ಹೇಳ್ತಾನೆ. ನಮ್ಮ ಅಪ್ಪಯ್ಯ ಕುಡ್ದು ಎಲ್ಲಿರ್ತೈತೋ ಮಂತಕ್ಕೆ ಬರಲ್ಲ. ಹ್ಮ್, ನಮ್ಮ ಅಪ್ಪ ಹೇಳ್ಕೊಂಡ್ ಕೊಡ್ತೈತಂತ ಇಂಗ್ಲೀಷ್. ಹ್ಮ್ ಸುಮ್ಮನಿರಲ್ಲ, ನಂಗೂ ಇಂಗ್ಲೀಷ್ ಬರಲ್ಲ. ಪ್ರದೀಪ್ ಪ್ರದೀಪ್ ಮಂಜ, ಏನ್ರ ಮಾತಾಡ್ತಿರೋದ್ ನೀವಿಬ್ರು? ನಂಗೂ ಒಂದಿಷ್ಟು ಹೇಳ್ರ. ಲೋ ಲೋ ಪ್ರದೀಪ, ಈ ಪಿಳ್ಳಿಗೆ ಏನು ಹೇಳ್ಬೇಡ, ಸುಮ್ಕಿರು.
A few moments later.
Hi my dear childrens, good morning.
Low Pradeep, ನಮ್ ಕತೆ ಮುಗೀತು ಕಣಲ್ಲ. ಈ ಅಮ್ಮ ನೋಡಲ್ಲ ಬತ್ತಲೇನ, ಚಿಲ್ಡ್ರನ್ಸ್ ಅಂತೈತೆ, ಗುಡ್ ಮಾರ್ನಿಂಗ್ ಅಂತೈತೆ. ಏನಲ್ಲ ಮಾಡೋದು? ಆ ಈ ಅಮ್ಮ ಬರೀ ಇಂಗ್ಲೀಷ್ನಾಗೆ ಮಾತಾಡಂಗ್ ಕಾಣ್ತೈತ್ ಕಣೋ. ಆ ಅಮ್ಮ ಬಂದಿರೋದ್ ನೋಡ್ಲ ಕನ್ನಡಕ ಹಾಕೊಂಡು ಸ್ಕೂಲ್ಗೆ. ನಮ್ಮ ಮೇಷ್ಟ್ರು ಒಬ್ರು ಹಿಂಗ್ ಬರ್ತಿರ್ಲಿಲ್ವಲ್ಲ. ನಂಗೆ ಯಾಕ ಭಯವಾಕೈತ್ ಕಣ್ಲೆ ಪ್ರದೀಪ.
ಲೋ ನನ್ನ ಮಗನೇ ಮಂಜ, ತಿಕಾ ಮುಚ್ಕೊಂಡ್ ಕೂಕಳಲು. ಟೀಚರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಹ್ಞೂ, ಆ ಕನ್ನಡಕ ಬೇರೆ ಹಾಕ್ಕೊಂಡವ್ರು ನೋಡು, ಯಾರನ್ನೂ ನೋಡ್ತಾ ಇದಾರೆ ಗೊತ್ತಾಗಲ್ಲ ಕಣಲ್ಲ. ಸುಮ್ಕಿರೋ, ಮಾತಾಡಬೇಡ. ಇನ್ನು ಹೊಸ ಟೀಚರು ಏನಿಲ್ಲ. ಆಮೇಲೆ ಅವ್ರು ಇಂಗ್ಲೀಷ್ನಾಗ ಬೇರೆ ಮಾತಾಡ್ತಾ ಇದ್ದಾರೆ ಜೋರಾಗಿ. ಮಾತಾಡಬೇಡ, ಸುಮ್ಕಿರು. ಹ್ಞೂ, ಅವ್ರೇನನ್ನ ಮಾಡ್ಕೊಂಡು ಹೋಗ್ಲಿ, ಸುಮ್ಕಿರು. ಹಾಯ್ ಸ್ಟೂಡೆಂಟ್ಸ್, ನಿಮಗೆ ಗುಡ್ ಮಾರ್ನಿಂಗ್ ಹೇಳಿದ್ರೆ ಗುಡ್ ಮಾರ್ನಿಂಗ್ ಹೇಳಬೇಕು ಅಂತ ಆ, ಅಭ್ಯಾಸ ಇಲ್ವಾ? ನಿಮ್ಮ ಟೀಚರ್ಸ್ ಏನು ಹೇಳ್ಕೊಟ್ಟಿಲ್ವಾ ಈ ಥರ? Excuse me, first desk students, you you both of you, ಹಾಂ, what you discussing? ಹಾಂ, ಟೆಲ್ ಮೀ.
ಲೋ ಪ್ರದೀಪ, ಯಾತ ಹೇಳ್ತಾ ಇದಾರೆ ಕಣ್ಲ ನಮ್ಮನ್ನೇ ನೋಡ್ಕೊಂಡು? ಏನೆಲ್ಲ ಹೇಳ್ತಿರೋದವ್ರು?
ನನಗೆ ಗೊತ್ತಾದ್ರೆ ಅಲ್ವೇನ್ಲ ಹೇಳೋದು, ನನಗೂ ಏನು ಗೊತ್ತಾಗ್ತಿಲ್ಲ ಕಣಲ್ಲ. ಮಕ್ಕಳೇ, ನಿಮ್ಮಿಬ್ಬರನ್ನೇ ಮಾತಾಡಿಸ್ತಾ ಇರೋದು ನಾನು. ಏನ್ ನೀವಿಬ್ರು ಏನೋ ಮಾತಾಡ್ತಾ ಇದ್ದೀರಾ? ಹಾ ಹೇಳಿ, ನನಗೂ ಸ್ವಲ್ಪ ಹೇಳಿ, ನಾನು ಕಲ್ತ್ಕೋತೀನಿ, ತಿಳ್ಕೊತೀನಿ.
ಟೀಚರ್, ನಿಮಗೆ ಕನ್ನಡದಾಗ ಮಾತಾಡಕ್ ಗೊತ್ತೈತೆ? ನಿಮ್ಗೆ ಕನ್ನಡದಾಗ ಮಾತಾಡಕ್ ಬರಲ್ಲ ಅಂತನ ನಾನು ಪ್ರದೀಪನು ಎದ್ರಕೊಂಡ್ಬಿಟ್ಟಿದ್ವಿ ಟೀಚರ್. ಹ್ಞೂ ನೋಡಿ, ಇವ್ರು ಯಾತತ್ತ ಮಾತಾಡ್ತಾ ಇದಾರೆ ಅಂತನ ಪ್ರದೀಪ್ ಹೇಳ್ತಿದ್ದೆ. ಏನ್ ಟೀಚರ್ ನೀವು ಆಗ್ಲೇ ಹೇಳಿದ್ದು ನಮ್ಮಿಬ್ಬರನ್ನು ನೋಡ್ಕೊಂಡು?
<laughs> ಎಸ್, ನನಗೂ ಕನ್ನಡ ಬರುತ್ತೆ, ನಾನು ಕೂಡ ಕನ್ನಡದವಳೆ. ಆದರೆ ಇಂಗ್ಲೀಷ್ನಲ್ಲಿ ಪಾಠ ಮಾಡ್ತೀನಿ ನಿಮಗೆ, ಅರ್ಥವಾಯ್ತಾ? I teach in English only. So in class room you all the students speak in English and learn in English, okay?
Teacher teacher ನಮ್ಗೆ ಯಾರಿಗೂ ಇಂಗ್ಲೀಷ್ನಾಗೆ ಮಾತಾಡಕ್ ಬರಲ್ಲ ಟೀಚರ್. ಹ್ಞೂ, ಎ ಬಿ ಸಿ ಡಿ ಹೇಳ್ತೀವಿ, ಒನ್ ಟು ತ್ರೀ ಹೇಳ್ತೀವಿ, ಎಲ್ಲ ಹೇಳ್ತೀವಿ ಟೀಚರ್. ಪಾಠ ಓದೋಕ್ಕೆ ಸುಮಾರಾಗಿ ಓದ್ತೀವಿ ಟೀಚರ್. ಇಂಗ್ಲೀಷ್ನಾಗೆ ಮಾತಾಡೋಕ್ಕೆ ನಮಗೆ ಬರಲ್ಲ ಟೀಚರ್. ಹ್ಞೂ, ಪ್ರದೀಪ ನಾನು ಇಂಗ್ಲೀಷ್ನಾಗೆ ಮಾತಾಡಕ್ಕೆ ಹೋಗ್ತೀವಿ, ತಪ್ಪು ತಪ್ಪು ಆಗ್ತೈತೆ ಟೀಚರ್. ನೀವೇ ಕಲಿಸ್ಕೊಡ್ರಿ ಟೀಚರ್ ನನಗೆ.
Yes, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು, ನಿಮ್ಮೆಲ್ರಿಗೂ ಇಂಗ್ಲೀಷ್ ಕಲ್ಸೋಕ್ಕೆ, ಇಂಗ್ಲೀಷ್ ಓದಲಿಕ್ಕೆ ಬರಲಿಕ್ಕೆ ಬರೋ ಹಾಗೆ ಮಾಡೋ ಥರನೇ ನಾನು ಮಾಡ್ತೀನಿ. ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಹೇಳ್ಕೊಂಡು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ನಿಮ್ಮ ಹೆಸರು ಹೇಳ್ಕೊಂಡು ಪರಿಚಯ ಮಾಡ್ಕೋಬೇಕು, ಆಯಿತಾ? ಅದಕ್ಕೂ ಮುಂಚೆ ನನ್ನ ಪರಿಚಯ ನಾನು ಮಾಡ್ಕೋತೀನಿ. ನನ್ನ ಹೆಸರು ಶಕುಂತಲಾ ಅಂತ, ನಮ್ಮದು ಬೆಂಗಳೂರು. ಇಲ್ಲೇ ಇರ್ತೀನಿ, ಇನ್ನು ಮೇಲೆ ನಿಮ್ಮೂರಲ್ಲೇ ಇರ್ತೀನಿ. ಯಾಕಂದರೆ ಡೈಲಿ ಓಡಾಡೋಕ್ಕಾಗೋದಿಲ್ಲ ಬೆಂಗಳೂರಿಂದ, ಅದರಿಂದಾಗಿ ನಿಮ್ಮೂರಲ್ಲೇ ಒಂದು ಮನೆ ಮಾಡಿಕೊಂಡು ಇಲ್ಲೇ ಇರ್ತೀನಿ. ಸೊ ದಿನಾ ನಿಮ್ಮ ಮನೆಗಳ ಹತ್ರ ಬಂದು ನಾನು ಪಾಠ ಹೇಳ್ಕೊಂಡು ಕೊಡ್ತೀನಿ. ಸಂಜೆ ಹೊತ್ತು ನಿಮ್ಮ ಮನೆ ಹತ್ರ ಬರ್ತೀನಿ. ಯಾರ ಮನೆ ಹತ್ರ ಬರ್ತೀನೋ ಅವರು ಅಲ್ಲೇ ಕೂತ್ಕೊಂಡು ಕಲಿಬೇಕು ನನ್ನ ಹತ್ರ ಇಂಗ್ಲೀಷ್, ಅರ್ಥವಾಯ್ತಾ? ನಿಮ್ಗೆಲ್ಲರೂ ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋಕ್ಕೆ, ಇಂಗ್ಲೀಷ್ ಕಲಿಸೋಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ನನ್ನ ಹೆಸರು, ನಂದು ಪರಿಚಯ ಆಯ್ತಲ್ವಾ? ಈಗ ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ನಿನ್ನ ಹೆಸರೇನು?
Teacher teacher my name is Manjunatha. My father name is Srinivasa. My mother name is Sushilamma. My grandmother name is Putrangajji. My grandfather name is Rangajja. This is my family name teacher.
Yes, very good Manjunath, very good, keep it up. Teacher teacher ಏನು ಗೊತ್ತಾ ಟೀಚರ್, ಈ ಮಂಜರಪ್ಪ ಐತಲ್ಲ, ಕುಡ್ದು ಬರೀ ಇಂಗ್ಲೀಷ್ನಾಗ ಮಾತಾಡ್ತೈತಿ ಟೀಚರ್. ಹ್ಞೂ, ಅದಕ್ಕೇನಾ ಮಂಜ ಇಂಗ್ಲೀಷ್ ಮಾತಾಡ್ತಾನ ಅವನು ಒಂದು ಇಟಿ ಟಿ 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 ಟ.
ಯಾಕೆ ಪ್ರದಿ, ನಮ್ಮ ಅಪ್ಪ ಎಣ್ಣೆ ಕುಡಿತೈತಿ ಅಂತ ಟೀಚರ್ಗೆ ಹೇಳ್ತೀಯ ನೀನು? ಹಾ, ನಾನು ಹಂಗೆ ಹೇಳ್ತೀನ ನಿಮ್ಮ ಮನೆ ಬಗ್ಗೆನಾ? ನಿಮ್ಮ ಅಪ್ಪಯ್ಯ ಅವ್ರಿರೋಲ್ದಾಗೆಲ್ಲ ಕಾಯಿ ಕತ್ಕೊಂಬತ್ತೈತಲ್ಲ, ನಾನು ಅದನ್ನ ಹಂಗೆ ಹೇಳ್ತೀನ?
ಮನೆಗಳ್ದೆಲ್ಲ ಹೇಳ್ತೇನೆ ಟೀಚರ್ಗೆ. ತಡೆಯಲ್ಲ, ನಮ್ಮ ಅಜ್ಜಿಗೆ ಹೇಳ್ತೀನಿ ಅಂದ್ರೆ ಒಟ್ಟು ಐತಿ.
ಹ್ಞೂ, ಮತ್ತೆ ನೀನು ಇಂಗ್ಲೀಷ್ನಾಗ ಮಾತಾಡ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ನಾನು ಹೇಳ್ದೆ ಟೀಚರ್ಗೆ. ಟೀಚರ್ಗೂ ಗೊತ್ತಾಗಲಿ ಬಿಡು, ನಿಮ್ಮ ಅಪ್ಪ ಎಣ್ಣೆ ಕುಡಿದು ಇಂಗ್ಲೀಷ್ನಾಗ ಮಾತಾಡೋದು.
ಹ್ಞೂ, ಬಾರಲ್ಲ, ಹಿಂಗೈತೆ ನಮ್ಮ ಅಂತಕ್ಕೆ. ಫ್ರೆಂಡು ಫ್ರೆಂಡು ಅಂತ ಹೇಳ್ತಾನೆ, ಫ್ರೆಂಡಿಗೆ ಮೋಸ ಮಾಡ್ತಾನೆ, ಬಗ್ನಿಗೂಟ ಬಡಿತಾನೆ ನನ್ನ ಮಗ ನೀನು. ಅದೆಂಗ ಮಿತ್ರದ್ರೋಹಿ ಕಣ್ಲ ನೀನು. ಹ್ಮ್ ಇಷ್ಟೊತ್ತಿನ ತನಕ ನನ್ನ ಜೊತೆಗೆ ಕುತ್ಕೊಂಡು ಮಾತಾಡಿ ಈಗ ಮಂಜರ ಅಪ್ಪ ಎಣ್ಣೆ ಕೊಡಿತೈತೆ ಅಂತ ಟೀಚರ್ಗೆ ಹೇಳ್ತಾ ಇದ್ದೇನೆ ಯಾಕಂದ್ರೆ ಹೊಡಿಯಕ್ಕೆ.
Please please silence. ಹಾಂ, ಏನು ಏನು ಈ ಥರ ಮಾತಾಡ್ತಾ ಇದ್ದೀರಾ ನೀವಿಬ್ರು? Just stop it. Pradeep, Pradeep, turn your face here, please turn your face. Pradeep, I telling one thing, you don't discussing personal life in school, okay? Don't speak like that. ಹಾಂ, ಮಂಜು ಅವರ ತಂದೆ ಡ್ರಿಂಕ್ಸ್ ಮಾಡ್ತಾರೆ, that's personal, ಅವ್ರ personal. So you don't discussing personally, okay? You good boy, you good boy. Teacher, ನೀವು ಏನು ಹೇಳ್ತಿದ್ರೆ ಗೊತ್ತಾಗ್ತಿಲ್ಲ ಟೀಚರ್ ನನಗೆ. ನೀವು ಕನ್ನಡದಾಗೆ ಹೇಳ್ರಿ, ನಂಗೆ ಏನು ಗೊತ್ತಾಗಲ್ಲ ಇಂಗ್ಲೀಷ್ನಾಗೆ. ನಾನು ಹೇಳಿದ್ದೇನೆಂದರೆ, ನಿಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ, ನಿಮ್ಮ ಮನೆಯ ಬಗ್ಗೆ ಇಲ್ಲಿ ಸ್ಕೂಲಲ್ಲಿ ಮಾತಾಡಬಾರ್ದು. ಇಲ್ಲೇನಿದ್ರು ಪಾಠ ಕಲಿಬೇಕಷ್ಟೇ ಅಲ್ವಾ? ನಾನು ಇನ್ಮೇಲೆ ಪ್ರತಿದಿನ ನಿಮಗೆ ಹೇಗೆ ಬದುಕಬೇಕು, ನಿಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅಂತನ ನಿಮಗೆ ಪ್ರತಿದಿನ ಪಾಠ ಮಾಡ್ತಾ ಹೋಗ್ತೀನಿ, ಅರ್ಥ ಆಯ್ತಾ? ಸುಮ್ಮನೆ ತರಲೆ ಮಾಡೋದು ಅಲ್ಲ ಜೀವನ, ತರಲೆನೂ ಮಾಡಬೇಕು, ಅದ್ರ ಜೊತೆ ಪಾಠನೂ ಕಲಿಬೇಕು, ಆಯಿತಾ? ಸಾಕು ಇವತ್ತಿಗೆ ಪಾಠ. ಆ, ನೀವು ನೀವೆಲ್ಲ ಮಾತಾಡ್ಕೊಳ್ಳಿ. ಹ್ಮ್, ನಾಳೆ ದಿನದ ಫಸ್ಟ್ ಚಾಪ್ಟ್ರಿಂದ ಪಾಠ ಸ್ಟಾರ್ಟ್ ಮಾಡೋಣ, ಆಯಿತಾ? Thank you, bye bye all ಮಕ್ಕಳೇ, ಬಾಯ್ ಬಾಯ್.
ಒಯ್, ಇಷ್ಟರಪ್ಪನ್ ಬಿಟ್ರೆ ಸ್ಕೂಲ್ನ ಮೇಡಮ್ ಅವರು. ಬಾಯ್ ಟೀಚರ್, ಬಾಯ್ ಬಾಯ್.